Hello hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಮಧ್ಯಾಹ್ನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಿಲ್ಲ, ಸ್ವಲ್ಪ ಬೆಂಡೆಕಾಯಿ ಹರಿತಾ ಇದ್ದೆ. ಅದು ಹರಿತಾ ಅದು ಒಂದು ಸ್ವಲ್ಪ ತಪ್ಪಲ ತುರಿಕೆ ಬಂದ್ಬಿಡುತ್ತೆ ಹರಿಬೇಕಾದ್ರೆ, ಸ್ವಲ್ಪ ಎಲ್ಲ ಕಡಿತಾ ಅಷ್ಟ ಇಷ್ಟ ಆಗಿದೆ, ಇನ್ನೇನಿಲ್ಲ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ ಏನಿಲ್ಲ ಅಂತಂದಲ್ಲಿ ಲಾಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಲ್ಲರೂ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಇಲ್ಲಿ ಹಬ್ಬ ನಡೀತಾ ಇದೆ, ಅದೇ ಸೌಂಡ್ ಆಗ್ತಾ ಇರೋದಲ್ಲಿ. ಹಾಗಾಗಿ ಎಲ್ರಿಗೂ, ಎಲ್ಲ ಅಮ್ಮಂದಿರಿಗೂ ಹ್ಯಾಪಿ ಮದರ್ಸ್ ಡೇ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋ ತುಂಬ ಇನ್ಫಾರ್ಮೇಷನ್ ಆಗಿದೆ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಕೇಳ್ಕೊತೀನಿ. ಬನ್ನಿ ನೋಡಿ, ಒಂದಿಷ್ಟು ಬೆಂಡೆಕಾಯಿ ಸಿಕ್ಕಿದಾವೆ. ಸ್ವಲ್ಪ ನಿನ್ನೆ ಅರಿಬೇಕಾಗಿತ್ತು, ಸ್ವಲ್ಪ ಲೇಟ್ ಮಾಡಿದೆ. ಕೆಲವೊಂದು ಬಲ್ತಿದೆ. ಏನಿಲ್ಲ, ರೊಟ್ಟಿಯಲ್ಲಿ ಕರ್ಕೊಂಡು ತಿನ್ನಕ್ಕೆ ಚೆನ್ನಾಗಾಗತ್ತೆ, ಏನಾಗಲ್ಲ. ಎಲ್ಲ ಅರ್ದಿದ್ದಾಯಿತು. ಈಗ ಚವಳಿಕಾಯಿ ಅರಿಬೇಕು, ಒಂದಿಷ್ಟು ಅರಿಬೇಕು, ಮತ್ತು ಬೀನ್ಸ್ ಒಂದು ಅರಿಬೇಕು. ಎಷ್ಟು ಉಪಯೋಗ ಇದೆ ಅಲ್ವಾ, ನಾವೇ ಎಲ್ಲ ಬೆಳ್ಕೊಂಡ್ರೆ. ಯಾಕೆ ಅರಿತಾ ಇದ್ದೀನಿ ಅಂದರೆ ಸರ್ ಬರ್ತಾಯಿದ್ರೆ ಇವತ್ತು ಅವ್ರಿಗೆ ಕೊಟ್ಟು ಕಳಿಸ್ಬೇಕು. ವಾರದಲ್ಲಿ ಏನಿಲ್ಲ ಅಂದರೂ ಒಂದು 3 ಸಲ ಸಿಗ್ತವೆ ನೋಡಿ ಫ್ರೆಂಡ್ಸ್, ಒಂದು 3-4 ಸಲ ಸಿಗ್ತವೆ. ನಾವು ಹೆಂಗೆ ಹೆಂಗೆ ಅರಿತೀವೋ ಹಂಗಂಗೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಸ್ವಲ್ಪ ಅರಿಬೇಕು, ನಾವು ನೋಡಿಕೊಂಡು ಹರ್ಕೋಬೇಕು. ಬನ್ನಿ, ಇದನ್ನು ಈ ಚವಳಿಕಾಯಿ ಹರಿತೀನಿ, ಅರ್ದು ನಿಮಗೆ ಸಿಗ್ತೀನಿ. ಟೊಮಟೊನು ಬಂದಿದೆ, ಅದರಲ್ಲಿ ಸ್ವಲ್ಪ ಇರುವೆಗಳಾಗಿದ್ದಾವೆ, ಒಂದೊಂದು ಕೆಟ್ಟು ಹೋಗ್ತಾ ಇದ್ದಾವೆ, ಯಾಕೋ ಗೊತ್ತಿಲ್ಲ. ನೋಡಬೇಕು, ಇರುವೆ ಏನಾದರೂ ಇದಾಗ್ತಾ ಇದೆಯೋ ಅಥವಾ ಕೋಳಿ ಒಂದು ಕಾಡಾಟ ಅದು ಕುಗ್ತಾ ಇರೋದ್ರಿಂದ ಹಾಗಾಗ್ತಾ ಇದೆಯೋ ಗೊತ್ತಿಲ್ಲ, ನೋಡೋಣ. ನೋಡಿ, ಎರಡು ಸಾಲು ಬಿಡ್ಸೀನಿ ಚವಳಿಕಾಯಿ, ಅಂದರೆ ಗೋರಿಕಾಯಿ ಎಷ್ಟು ಸಿಕ್ಕವು. ಇನ್ನು 4 ಸಾಲು ಐತೆ, 6 ಸಾಲು ಅಷ್ಟು ಹಾಕಿರೋದು, ಇನ್ನೂ 4 ಸಾಲು ಐತೆ. ಇದಿಷ್ಟು ಬಿಡ್ಸೋಣ ನೋಡಿ. ಇಷ್ಟು ಬೆಂಡೆಕಾಯಿ, ಇಷ್ಟು ಚವಳಿಕಾಯಿ ನೋಡಿ, ಎಷ್ಟು ಚವಳಿಕಾಯಿ ಸಿಕ್ಕವು. ಇದು 6 ಸಾಲು, ಅದು 6 ಸಾಲು, KG ಮೇಲೆ ಅದಾವೆ ನೋಡ್ರಿ. ಬರೀ 6-6 ಸಾಲಲ್ಲೇ ಎಷ್ಟು ಚಂದ ಬಂದವು. ನೀರಂತೂ ಚೆನ್ನಾಗಿ ಕೊಡ್ತಾ ಹೋದರೆ, ಬೇಸಿಗೆಯಲ್ಲಂತೂ ನೀರು ಬೇಕೇ ಬೇಕು. ನೀರು ಎಷ್ಟು ಚೆನ್ನಾಗಿ ಕೊಡ್ತೀರೋ ಅಷ್ಟು ಚೆನ್ನಾಗಿ ಒಳ್ಳೆಯದು ತರಕಾರಿಗಳಿಗಾಯಿತು, ಯಾವುದೇ ಗಿಡಕ್ಕಾಯಿತು.
ಬೀನ್ಸ್ ಏನು ಭಾಳ ಇಲ್ಲ, ಸ್ವಲ್ಪ ಒಂದೊಂದು ಗಿಡಗಳು ನೀರು ಬಿಟ್ರೂ ಒಣಗೋಗಿದ್ದಾವೆ. ಕೋಳಿಗಳು ಕೆಬ್ರಿ ಕಿತ್ತಿಟ್ಬಿಡ್ತಾವೆ, ಹಾಗಾಗಿ ಇದು ತುಂಬ ಸೂಕ್ಷ್ಮ ಅಲ್ಲ ಗಿಡಗಳು. ಈ ರೀತಿ ನೋಡಿ, ಅದೊಂದು ಐಡಿಯಾ ಮಾಡಿದ್ವಿ, ಕೋಳಿಗೆ ತರಬೇಕು ಅದನ್ನಷ್ಟೇ ತಂದರೆ ಇನ್ನೇನು ಕೋಳಿ ಕಾಟ ಇರಲ್ಲ. ಈ ಒಂದಿಷ್ಟು ಅರ್ದು ತೋರಿಸ್ತೀನಿ, ಇಷ್ಟು ಇಷ್ಟು ಗಿಡದಲ್ಲಿ ಎಷ್ಟು ಸಿಗ್ತವೆ ನೋಡೋಣ. ತರಕಾರಿ ಅಂದಾಗ ಏನಾಗುತ್ತೆ ಗೊತ್ತಾ, ಒಂದು ದಿನ ಬಿಟ್ಟರೆ ಸಾಕು, ಬೆಂಡೆಕಾಯಿ ಆಯಿತು, ಚವಳಿಕಾಯಿ ಆಯಿತು, ಕೆಲವೊಂದು ತರಕಾರಿಗಳು ಬೀನ್ಸ್ ಆಯಿತು, ಒಂದಿನ ಹೆಚ್ಚು ಕಮ್ಮಿ ಬಿಟ್ರೂ ಏನಾಗುತ್ತೆ ಅಂದರೆ ಬಲ್ತು ಬೀಜವಾಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವತ್ತೂ ಈ ತಪ್ಪುಗಳನ್ನು ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಬೀಜ ಬೇಕಂದಾಗ ಲಾಸ್ಟಲ್ಲಿ ನೀವು ಬಿಡಿ, ಬೇಕಾದರೆ ಬಲ್ತಿದ್ದನ್ನು ಏನು ನಿಮಗೆ ಬೇಕಂದರೆ ಬೀಜಕ್ಕೆ ಹಾಗೆ ಒಣಸ್ಬೋದು, ಇಲ್ಲ ಅಂದರೆ ಅದನ್ನು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಂಡು ತಿಂದರೆ ಟೇಸ್ಟ್ ಆಗುತ್ತೆ. ನಾನು ಮತ್ತೆ ಸಾಯಂಕಾಲದಿಂದ ವಿಡಿಯೋ ಸ್ಟಾರ್ಟ್ ಮಾಡಿದ್ದು. ಇದು ಒಂದು ನಿಮಗೆ ತಿಳಿಸೋಣ ಅಂತಂದೇಳಿ ತಿಳಿಸ್ತಾ ಇದ್ದೀನಿ. ಯಾವತ್ತೂ ಈ ತಪ್ಪುಗಳನ್ನು, ತಪ್ಪು ಅನ್ನೋದಕ್ಕಿಂತ 2 ದಿನಕ್ಕೆ ಒಂದ್ಸಲ ಅರ್ದು ಬಿಡಿ, ಯಾಕಂದರೆ ಇಲ್ಲಾಂದರೆ ಬಲ್ತೋಗ್ಬಿಡುತ್ತೆ. ಪೂರ್ತಿ ಬಲ್ತ್ರೆ ಎದಕ್ಕೂ ಇದಾಗಲ್ಲ, ಬಲ್ತ್ರೂ ಉಪಯೋಗ ಇದೆ, ಮತ್ತು ನೀವು ಎಳೆದು ಹರ್ಕೊಂಡ್ರೂ ಅಂದರೆ ಪಲ್ಯ ಚೆನ್ನಾಗಾಗುತ್ತೆ. ಅತಿ ಬಲ್ತು ಹೋದಾಗ ಏನಾಗುತ್ತೆ, ರುಚಿ ಅದು ಮಾಡೋಕ್ಕೆ ತಿನ್ನೋಕ್ಕೂ ಆಗೋಲ್ಲ, ಮತ್ತು ಸರಿನೂ ಬರಲ್ಲ. ಅದಕ್ಕೋಸ್ಕರ ನೀವು ತರಕಾರಿಗಳನ್ನು ಯಾವತ್ತಿಗೂ ವಾರದಲ್ಲಿ 3-4 ಏಟಂತೂ ಸಿಕ್ಕೇ ಸಿಗ್ತವೆ. ತುಂಬ ಯೂಸ್ಫುಲ್ ಇದೆ ಹಾಕಿದವ್ರಿಗೆ ಮಾತ್ರ. 2 ದಿನಕ್ಕೊಂದ್ಸಲ ಹರೀರಿ, ತುಂಬ ಚೆನ್ನಾಗಿರುತ್ತೆ. ನೀವು ಅದ್ರ ತಕ್ಕಂಗೆ ನೀರು ಚೆನ್ನಾಗಿ ಕೊಡ್ತಾ ಬಂದರೆ, ಮತ್ತು ನೀವು ಹೆಂಗೆಂಗೆ ಹರಿತಾ ಇರ್ತೀರೋ ಹಂಗಂಗೆ ಸ್ವಲ್ಪ ಹೆಚ್ಚಾಗ್ತಾ ಆಗ್ತಾ ಹೋಗುತ್ತೆ, ಕ್ರಮೇಣ ಕಡಿಮೆ ಆಗ್ತಾ ಆಗ್ತಾ ಬರುತ್ತೆ. ತರಕಾರಿಗಳನ್ನು ನೀವು ಏನು ಮಾಡಬೇಕು ಅಂದರೆ 2 ದಿನಕ್ಕೊಂದ್ಸಲ ಅಂತೂ ಹರಿಲೇಬೇಕು. ಯಾಕಂದರೆ ಇಲ್ಲಾಂದರೆ ಆಗಲೇ ಹೇಳ್ದಾಗೆ ಬಲ್ತು ಹೋಗುವಂಥ ಚಾನ್ಸಸ್ ಇರುತ್ತೆ. ಬಲ್ತ್ರೂ ನಿಮಗೆ ಬೀಜ ಬೇಕಂದರೆ ಬೀಜ ಮಾಡ್ಕೋಬೋದು. ನಿಮಗಿಲ್ಲ ನಮಗೆ ಎಳೆಕಾಯಿ ಬೇಕು ಅಂದರೆ 2 ದಿನಕ್ಕೆ ಒಂದು ಸರ್ತಿ ಅಂತೂ ಪಕ್ಕಾ ಹರಿಲೇಬೇಕು. ಬೆಂಡೆಕಾಯಿ, ಚವಳಿಕಾಯಿ, ಪ್ರತಿಯೊಂದು ಕೆಲವೊಂದು ತರಕಾರಿಗಳನ್ನು ಹರಿಲೇಬೇಕು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ನೀರು ಬಿಡ್ತಾಯಿದ್ದೀನಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣಂತೆ. Take care, bye bye. ಮತ್ತು ನಿಮಗೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ನನ್ನ ಮಗನ ಬರ್ತಡೇ ವ್ಲಾಗ್ ಹಾಕಬೇಕಾಗಿತ್ತು, ಅದು ಸ್ವಲ್ಪ ಅರ್ಧಂಬರ್ಧ ವೀಡಿಯೋ ಇದೆ, ಅದಕ್ಕೆ ನಾಳೆ ವೀಡಿಯೋದಲ್ಲಿ ಹಾಕ್ತೀನಿ. Bye bye, see you.